ಹಾಂ ಮೇಡಮ್, ಈಗ ನೀವಂದಾಗ 2022 ಸೆಪ್ಟೆಂಬರಲ್ಲಿ ಅದು ಉದ್ಘಾಟನೆ ಆಯಿತು. ಜನವರಿಯಲ್ಲಿ ಒಂದು ಮೀಟಿಂಗ್ ಕರೀತಾರೆ. ಭಾರತದಿಂದ ಒಂದು 8 ಕಲಾವಿದರನ್ನ ಕಲ್ಚರ್ ಮಿನಿಸ್ಟ್ರಿಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಮೀಟಿಂಗ್ ಕರೀತಾರೆ. ದಕ್ಷಿಣ ಭಾರತದಿಂದ ನಾನು ಒಬ್ಬನೇ, ನಾನೇ ಯಂಗೆಸ್ಟ್, ಜೊತೆಗೆ ಮಿಕ್ಕಿದವರೆಲ್ಲರೂ ತುಂಬ ದೊಡ್ಡ ಶಿಲ್ಪಿಗಳು, ತುಂಬ ಅವಾರ್ಡ್ಸ್ಗಳು ತೊಗೊಂಡಿರೋಂಥವ್ರು. ಆಗ ಕಲ್ಚರ್ ಮಿನಿಸ್ಟ್ರಿ ಸೆಕ್ರೆಟರಿ ಬಂದು ಗೋವಿಂದ್ ಮೋಹನ್ ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ದು ಗ್ರನೈಟದು 30 ಫೀಟದು 6 ತಿಂಗಳಲ್ಲಿ ಮಾಡೋಕ್ಕಾಗತ್ತಾ ಅಂತ ಒಂದು ಪ್ರಶ್ನೆ ಇಟ್ಕೊಂಡು ಆ ಮೀಟಿಂಗು ಅಜೆಂಡಾ ಇರುತ್ತೆ. ಸೊ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಇದ್ದವನು ಅದಕ್ಕೂ ಮುಂಚೆ ಶಂಕರಾಚಾರ್ಯರದ್ದು ಉದ್ಘಾಟನೆ, ಅದಕ್ಕೆ ನನ್ನ ಇದನ್ನು ಒಳಗಾಕೊಂಡಿದ್ರು. ಕಲ್ಲಲ್ಲಿ ಮಾಡಿ ಶಂಕರಾಚಾರ್ಯರದ್ದು ಎಲ್ಲರಿಗೂ ಇಷ್ಟ ಆಗಿತ್ತು. ಆ ಒಂದು ಇಷ್ಟದಿಂದ ಈ ಒಂದು ಅವಕಾಶ ಸಿಕ್ಕಿತ್ತು ನನಗೆ. ಜನವರಿಯಲ್ಲಿ ಇದೊಂದು ಮೀಟಿಂಗ್ ನಡೆಯುತ್ತೆ ಕಲ್ಚರ್ ಮಿನಿಸ್ಟ್ರಿಯಿಂದ, ನಾನು ಮಾಡ್ಬೋದು ಅಂತೇಳಿ ಹೇಳ್ತೀನಿ. ಮೀಟಿಂಗ್ ಮುಗಿಯುತ್ತೆ, ನನ್ನ ಪಾಡಿನ ಕೆಲಸ ಮಾಡ್ತಿರ್ತೀನಿ. ಅದು ನಾಳೆ ಟ್ವೀಟ್ ಮಾಡ್ತಾರೆ ಪ್ರೈಮ್ ಮಿನಿಸ್ಟ್ರ್, ಈ ಥರ ಇಂಡಿಯಾ ಗೇಟ್ ಕ್ಯಾನೋಪಿಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ದು ಸೆಪ್ಟೆಂಬರ್ಲಿ ನಾನು ದೇಶಕ್ಕೆ ಸಮರ್ಪಣೆ ಮಾಡ್ತೀನಿ ಅಂತ. ಸೊ ನನಗೆ ಆಗ ಗೊತ್ತಾಗುತ್ತೆ ಈ ಮೀಟಿಂಗ್ ನಡೆದಿದ್ದು ಇಂಡಿಯಾ ಗೇಟಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾಡಲಿಕ್ಕೆ ಅಂತ. ನಮ್ಗೆ ಏನು ಅಂತ ಹೇಳಿರಲ್ಲ, ಎಲ್ಲಿಗೆ ಏನು ಅಂತ ಹೇಳಿರಲ್ಲ, ಜಸ್ಟ್ ಮಾಡ್ಬೋದಾ ಏನು ಅಂತ ಹೇಳಿರ್ತಾರೆ. ಸೊ ನನಗೆ ಒಳಗಡೆ ಖುಷಿ ಆಗ್ಬಿಡ್ತು. ಏನಕ್ಕೆ ಖುಷಿ ಆಯಿತು ಅಂದರೆ, ಒಂದು ಇದು ಕಲ್ಲಲ್ಲಿ ಕೇಳ್ತಾ ಇದ್ದಾರೆ, ನನ್ನ ಜೊತೆ ಇದು ಮಿಕ್ಕಿದ ಕಲಾವಿದರುಗಳು ಕಲ್ಲಲ್ಲಿ ಅಷ್ಟು, ಅವ್ರ ಕಲ್ಲಲ್ಲಿ ಅಷ್ಟು ಸ್ಟ್ರೆಂತ್ ಅಲ್ಲ ಅವ್ರದ್ದು, ಬೇರೆ ಮೀಡಿಯಮಲ್ಲಿ ಸ್ಟ್ರೆಂತ್ ಇದ್ದಾರೆ ತುಂಬ. ಸೊ ಇದು ಕಲ್ಲಲ್ಲಿ ಕೇಳಿದ್ದಾರೆ, ಅದರಿಂದ ನನಗೆ ಅವಕಾಶ ಸಿಗೋ ಅವಕಾಶ ಇದೆ ಅಂತೇಳಿ ನಾನು ಮಾಡ್ತೀನಿ. ಸಿಗುತ್ತೆ ಬಿಡುತ್ತಾ ಗೊತ್ತಿಲ್ಲ, ಒಂದು ಸಣ್ಣದ ನನ್ನ ಇಂಟ್ರೆಸ್ಟ್ಗೆ ಒಂದು ಸಣ್ಣದು ನೇತಾಜಿ ಸುಭಾಷ್ ಚಂದ್ರ ಬೋಸ್ದು ಕಲ್ಲಲ್ಲಿ ಮಾಡೋಕ್ಕೆ ಶುರು ಮಾಡ್ತೀನಿ. ಯಾರೂ ಹೇಳಿರಲ್ಲ ಮಾಡಿ ಅಂತ. ಸಂಜೆ ಹೊತ್ತೆಲ್ಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ದು ನೈಟೆಲ್ಲ ಒಂದು ಸಣ್ಣದು ರೆಡಿ ಮಾಡ್ತಾಯಿದ್ದೆ ಕೂತ್ಕೊಂಡು, ಯಾರೂ ಹೇಳಿರಲಿಲ್ಲ. ಈ ಮೀಟಿಂಗ್ ಏನಾಯಿತು, ಜನವರಿಯಿಂದ ಮತ್ತೆ ಮಧ್ಯದಲ್ಲಿ ಮೀಟಿಂಗ್ ನಡೀತಾನೆ ಇತ್ತು. ಅವರು ಕನ್ಫರ್ಮ್ ಆಗ್ತಾ ಇಲ್ಲ ನನಗೆ, ಅಂದರೆ ನನಗೆ ಕೊಡ್ತಾರೆ ಅಂತ ಗೊತ್ತಾಗ್ತಿದೆ, ಬಟ್ ನನಗೆ ಕನ್ಫರ್ಮ್ ಆಗ್ತಾ ಇಲ್ಲ. ಹೀಗೆ ನಡೀತಾ ಇತ್ತು, ಹಿಂದೆ ಮುಂದೆ ಹಿಂದೆ ಮುಂದೆ ನಡೀತಿತ್ತು. ಶಂಕರಾಚಾರ್ಯರದ್ದು ಉದ್ಘಾಟನೆ ಆದಮೇಲೆ ಪ್ರೈಮ್ ಮಿನಿಸ್ಟರ್ಗೆ ಭಾಳ ಇಷ್ಟ ಆಗಿರುತ್ತೆ. ಆವಾಗಲೇ ನಂಗೊಂದು ಕಾಲ್ ಬಂದಿರುತ್ತೆ, ಪ್ರಧಾನಮಂತ್ರಿಗಳು ನಿಮ್ಮನ್ನು ಭೇಟಿ ಮಾಡಬೇಕಂತೆ, ಅವ್ರಿಗೆ ಭಾಳ ಮೂರ್ತಿ ಭಾಳ ಇಷ್ಟ ಆಗಿದೆ ಅಂತ ಹೇಳಿ ಕಾಲ್ ಬಂದಿರುತ್ತೆ. ಬಟ್ ಮೀಟಿಂಗ್ ಫಿಕ್ಸ್ ಆಗ್ತಾ ಇರಲ್ಲ. ಏನಿದು ಕಾಲ್ ಬಂತು, ಡೇಟ್ ಸಿಗ್ತಾ ಇಲ್ಲ ಅಂತ ಯೋಚನೆ ಆಗ್ತಿತ್ತು. ಆಗ ಈ ವಿಷಯನ ನಾನು ಪ್ರತಾಪ್ ಸಿಂಹ ಸರ್ಗೆ ಹೇಳ್ತೀನಿ, ಸರ್ ಹಿಂಗೆ ಹೇಳಿದರು ಸರ್ ನಮಗೆ, ಅದು ನೋಡಿ ಸರ್ ಇದು ವಿಷಯ ಹಿಂದೆ ಮುಂದೆ ಹೋಗ್ತಾನೆ ಇದೆ. ಆಗ ಪ್ರತಾಪ್ ಸಿಂಹ ಸರ್ ಏನು ಮಾಡ್ತಾರೆ, ಅದು ಫಾಲೋ ಅಪ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಆಗ ನಾನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ತೊಗೊಂಡೋಗಿ ಏಪ್ರಿಲ್ನಲ್ಲಿ ಅವ್ರಿಗೆ ಅದನ್ನು ಒಂದು ಕಾಣಿಕೆ, ಅಂದರೆ ಗಿಫ್ಟ್ ರೀತಿ ನನ್ನ ಕಡೆಯಿಂದ ಒಂದು ಪ್ರಧಾನಮಂತ್ರಿಗಳಿಗೆ ಕೊಡ್ತೀನಿ. ಕೊಟ್ಟಾಗ ನನ್ನ ಬಗ್ಗೆ ಕೇಳ್ತಾರೆ, ಇದು ಶಂಕರಾಚಾರ್ಯದ ಭಾಳ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾರೆ. ಆಮೇಲೆ ಕೂತ್ಕೊಂಡು ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕೆಲಸ ಹೇಗೆ ನಡೀತಾ ಇದೆ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಇಲ್ಲ ಸರ್, ನನಗೆ ಇನ್ನೂ ಏನೂ ಆದೇಶ ಬಂದಿಲ್ಲ ಅದು ಮಾಡಲಿಕ್ಕೆ. ಆಗ ಅವರು ಹೌದಾ, ಯಾಕೆ ಬರಬೇಕಲ್ಲ ಅಂತೇಳಿ ಪ್ರಹ್ಲಾದ್ ಜೋಶಿ ಸರ್ಗೆ ಇದು ಜಲ್ದಿ ಸರಿ ಮಾಡಿ, ಇದು ಕೆಲಸ ಇದು ಮಾಡಿ, ಏನಕ್ಕೆ ಇದಾಗಿದೆ ಅಂತ ಹೇಳ್ತಾರೆ. ಸೊ ಅವೆಲ್ಲ ಪ್ರೋಸೆಸ್ ಆಗಿ ನನಗೆ ಜೂನಲ್ಲಿ ನನಗೆ ವರ್ಕೌಟ್ ಬರುತ್ತೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕೆತ್ತಬೇಕು ಅಂತ ಜೂನ್ 10ನೇ ತಾರೀಕು ವರ್ಕ್ ಆರ್ಡರ್ ಕೊಡ್ತಾರೆ. ಆಗಸ್ಟ್ 15ಕ್ಕೆ ಡೆಲಿವರಿ ಡೇಟ್ ಅಂತ ಕೊಡ್ತಾರೆ. ನನಗೆ ಹೋಗಿ ನೋಡ್ತೀನಿ, ಕಲ್ಲು 300 ಟನ್ ಇದೆ ಒಂದೇ ಕಲ್ಲು. ಅದು ಕಲ್ಲು ಇಳ್ಸೋಕ್ಕೆ ಇವ್ರು 4-5 ದಿವಸ ತಗೋತಾ ಇದ್ದಾರೆ ಲಾರಿಯಿಂದ ಕೆಳಗಡೆಗೆ. ಒಂದು ನೋಡಿ, ಚಾಲೆಂಜ್ ಒಂದಿದ್ರೆ ನಿಮಗೆ ಏನು ತೊಂದರೆ ಅನ್ಸಲ್ಲ, ಏನೋ ಒಂದು ಚಾಲೆಂಜ್ ಇದೆ ಅನ್ಕೊಳ್ಳಿ, ಏನೋ ಸಮಯ ಒಂದು ಕಮ್ಮಿ ಇದೆ ಅಷ್ಟೇ ತಾನೇ ಅಂತ. ಇದ್ರಲ್ಲಿ ಹಂಗಲ್ಲ, ಸಮಯ ಕಮ್ಮಿ, ಭಾಳ ದೊಡ್ಡದು ಸೈಜ್ ಕಲ್ಲು, 300 ಟನ್ನು ಹ್ಯಾಂಡ್ಲಿಂಗ್ ಮಾಡೋದು ನಮಗೆ ಕಲ್ಲು ರೊಟೇಟ್ ಮಾಡಬೇಕು, ನಿಲ್ಲಿಸ್ಬೇಕು, ಹ್ಯಾಂಡ್ಲಿಂಗ್ ತುಂಬ ಕಷ್ಟ ಇರುತ್ತೆ. ಜೊತೆಗೆ ನಮಗೆ ಡೆಲ್ಲಿಲಿ ಮಾಡಬೇಕು ಅಂತ ಹೇಳ್ತಾರೆ. ನಾನು ಡೆಲ್ಲಿಲಿ ಮಾಡಬೇಕು ಅಂದರೆ ಆಗ ವೆದರ್ ಬಂದು 50 ಡಿಗ್ರಿ ಇರುತ್ತೆ. ನಾನು ಕೆಲಸ ಶುರು ಮಾಡಬೇಕಾದ್ರೆ 45ರಿಂದ 50 ಡಿಗ್ರಿ ಇರುತ್ತೆ. ಫುಡ್ ಅಡ್ಜಸ್ಟ್ ಆಗಲ್ಲ, ಹೊಸ ಸ್ಟುಡಿಯೋ, ನನಗೆ ಬೇಕಾದ ಸಾಮಾನು ಸಡನ್ನಾಗಿ ಸಿಗಲ್ಲ. ಇದು ಟೈಮು ಬಂದು ತುಂಬ ಕಮ್ಮಿ. ಇಡ್ತಾ ಇರೋದು ನೋಡಿದ್ರೆ ಭಾರತದ ಕಳಶ ಇದ್ದಂಗೆ ನಮ್ಮ ಇಂಡಿಯಾ ಗೇಟು. ಉದ್ಘಾಟನೆ ಮಾಡ್ತಿರೋರು ಪ್ರಧಾನಮಂತ್ರಿಗಳು. ಇಷ್ಟು ಪ್ರೆಷರ್ ನಿಮಗಿದೆ. 2 ತಿಂಗಳು ಸಮಯ ಇದು, 2 ವರ್ಷ ಮಾಡೋ ಕೆಲಸ ಅಂತಲೇ ಅಂದ್ಕೊಳ್ಳಿ. ಸ್ವಲ್ಪ ಯೋಚನೆ ಆಗಿ ನಾನು ತುಂಬ ಇದಾಗ್ಬಿಡ್ತೀನಿ. ನಾನು ಸೆಕ್ರೆಟ್ರಿಗೆ ಹೋಗಿ ಹೇಳ್ಬೇಡಪ್ಪ ಇದಾಗಲ್ಲ ಅಂತ ಅಂತ ಅಂದ್ಕೊಂಡಿರ್ತೀನಿ. ಮಧ್ಯದಲ್ಲೊಬ್ರು ಸೆಕ್ರೆಟ್ರಿಗೆ ಹೋಗೋ ಮುಂಚೆ ಮಧ್ಯದಲ್ಲಿ ಜಾಯಿಂಟ್ ಸೆಕ್ರೆಟರಿ ಇರ್ತಾರೆ, ಅವ್ರು ಸಡನ್ ನಿಮಗೆ ಅಲ್ಲಿ ಬಿಟ್ಬಿಡಲ್ಲ. ಉಮಾನಂದ್ರಿ ಮೇಡಮ್ ಅಂತ ಇರ್ತಾರೆ ಜಾಯಿಂಟ್ ಸೆಕ್ರೆಟರಿ ಅವರು. ಅರುಣ್, ಈಗ ಹಂಗನ್ಬೇಡಿ, ಎಲ್ಲರಿಗೂ ಟೆನ್ಷನ್ಲಿದ್ದೀವಿ, ನೀವು ಫಸ್ಟು ಶುರು ಮಾಡಿ, ಒಂದು 10 ಡೇಸ್ ಆದಮೇಲೆ ಇದ್ರ ಬಗ್ಗೆ ಮಾತಾಡೋಣ, ಮತ್ತೆ ಮೀಟಿಂಗ್ ಮಾಡಿ ಅಂತ ಹೇಳ್ತಾರೆ. ನಾನು ಇವ್ರು ಹೇಳ್ದಂಗೆ ಇವ್ರೇನು ನನಗೆ ಹೇಳ್ಬಿಟ್ರಪ್ಪ, ನಾನು ಇದು ದೇಶದ ಜನತೆ ಮುಂದೆ ಇಡೋದು, ಇದು ಭಾಳ ಇದಕ್ಕೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಬೇಕು ಅಂತೇಳಿ 2 ತಿಂಗಳು ಟೈಮ್ ಇದೆ. 3 ಶಿಫ್ಟ್ ಮಾಡಿದ್ರೆ ಇದು 6 ತಿಂಗಳಾಗತ್ತೆ. 6 ತಿಂಗಳಿಗೆ ನಿಮ್ಗೆ ಅಷ್ಟೊಂದು ಜನ ಕಲಾವಿದರು ನೋಡಿ, ಕಲಾವಿದರು ಅವರು ಇಂಡಿಪೆಂಡೆಂಟಾಗಿ ಮಾಡ್ತಾರೆ, ನೀವು ಕರೆದ್ರೆ ಬರಲ್ಲ ನಿಮ್ಮ ಹತ್ರಕ್ಕೆ ಸಡನ್ನಾಗಿ, ಅವ್ರದ್ದೇ ಆದ ಕಮಿಟ್ಮೆಂಟ್ಸ್ ಇರುತ್ತೆ, ಕೆಲಸ ಇರುತ್ತೆ. ಸೊ ನನ್ನ ಹತ್ರ ಒಂದು 15 ಜನ ಇದ್ದಾರೆ, ಅದು ಸಾಕಾಗಲ್ಲ. ಈಗ ಅವರೊಬ್ಬರು ಸ್ವಲ್ಪ 15 ಜನಕ್ಕೆ ಕಂಟಿನ್ಯೂಸ್ ಆಗಿ 3 ವರ್ಷ ಶಿಫ್ಟ್ ಮಾಡಿ ಅಂದ್ರೆ ಆಗಲ್ಲ. ಸೊ ನಾವೇನು ಮಾಡಿದೆ, ಅದಕ್ಕೆ ತಮಿಳ್ನಾಡಿಂದ ಒಬ್ಬರು ಒಂದು 15 ಜನ ಬರೀ ಕಲ್ಲೋಡಿಯವರು, ಆಂಧ್ರದಿಂದ, ಮತ್ತು ನಮ್ಮ ತಮಿಳ್ನಾಡು, ಆಂಧ್ರ, ರಾಜಸ್ಥಾನಿಂದ 3 ಟೀಮ್ ರೆಡಿ ಮಾಡ್ಕೊತೀನಿ. ಕಲ್ಲೊಡೆಯೋರು ಅವ್ರು, ಬರೀ ಶಿಲ್ಪಿಗಳಲ್ಲ. ನಾನು ಹೇಳ್ದಂಗೆ ಕಲ್ಲು ತೊಗೊಳ್ಬೇಕು. ಸೊ ಹೀಗೆ 300 ಟನ್ನು ನೋಡಿ, ಭಾರತದಲ್ಲಿ ರಿಯಲಿಸ್ಟಿಕ್ ಸ್ಕಲ್ಪ್ಚರ್, ನೈಜ ಕಲೆದು ಇಷ್ಟು ದೊಡ್ಡ ಸ್ಕಲ್ಪ್ಚರ್ ಇಲ್ವೇ ಇಲ್ಲ. ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡದಾಗಿರೋದು ಏಕಶಿಲೆ. ರಿಯಲಿಸ್ಟಿಕ್ ಅಂದ ಕೂಡಲೇ ಹೌದು ಅವರಾಗೆ ಕಾಣಬೇಕು. ಅದಕ್ಕೆ ನಾನು ಹೋಮ್ವರ್ಕ್ ಮಾಡಬೇಕು. ವರ್ಲ್ಡ್ ವಾರ್ ಟೈಮಲ್ಲಿ ಡ್ರೆಸ್ ಕೋಡ್ ಏನಿತ್ತು, ಅವ್ರದ್ದು ಬೂಟು ಯಾವ ರೀತಿ ಬೂಟ್ ಅದು, ಅವ್ರದ್ದು ಬೆಲ್ಟ್ ಇರ್ಬೋದು, ಅವ್ರ ಟೋಪಿ, ಅದು ನನಗೆ ಗೊತ್ತಿಲ್ಲದಿರೋ ಟೋಪಿ ಅದು, ಆ ಟೋಪಿ ತರಿಸ್ಕೊಂಡು ನಾನು ಅದನ್ನೊಬ್ರಿಗೆ ಹಾಕಿ ಅದನ್ನು ವೀಡಿಯೋಗ್ರಾಫ್ ಮಾಡಿಕೊಂಡು ಇದನ್ನು ಕಲ್ಲಲ್ಲಿ ತರಬೇಕು ನಾನು. ಜೊತೆಗೆ ನನಗೆ ಎಕ್ಸ್ಪೀರಿಯೆನ್ಸು 20 ವರ್ಷದಿಂದ ಮಾಡ್ತಾಯಿದ್ದೆ, ಅದೊಂದು ನನಗೆ ಬ್ಯಾಕಪ್ಪಲ್ಲಿತ್ತು. ನಾನು ಹೇಳ್ತಿದ್ನಲ್ಲ, ನಾನು ಆವಾಗ ನಾನು ಸಣ್ಣ ಸಣ್ಣ ವಿಷಯನ ತುಂಬ ಇದಾಗಿ ಯೋಚನೆ ಮಾಡ್ತೀನಿ, ನಾನು ಓದಿದ್ದು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಅವ್ರಿಗೆ ಮಾಡಿಸ್ಕೊತೀನಿ. ಸೊ ಅವೆಲ್ಲ ಹೆಲ್ಪ್ ಆಯ್ತು ಇಲ್ಲಿ. ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತೀನಿ, ನನಗೆ ಖುಷಿಯಾಗುತ್ತೆ ಮಾಡಿದ್ದು ಸಹ. ಕಲ್ಲಿನಲ್ಲಿ ಬೇರೆ ಕಲಾವಿದರುಗಳಿಂದ, ಬೇರೆ ರಾಜ್ಯದ ಕಲಾವಿದರಿಂದೆಲ್ಲ ಕಾಲ್ ಬರುತ್ತೆ, ಎಲ್ಲರಿಂದನೂ ತುಂಬ ಅಪ್ರಿಸಿಯೇಷನ್ ಬರುತ್ತೆ. ಸುಮಾರು 2.5 ತಿಂಗಳೊಳಗೆ ಅದನ್ನು ಮುಗಿಸಿ ಕೊಡ್ತೀನಿ. ಸೆಕ್ರೆಟ್ರಿ ಅವರು ಸಹ ಭಾಳ ಖುಷಿ ಆಗುತ್ತೆ, ಕರೆಸಿ ನನಗೊಂದು ಖುಷಿ, ಒಂದು ಅಪ್ರಿಸಿಯೇಷನ್ ಕೊಡ್ತಾರೆ. ಸೊ ಇದ್ರ ಮಧ್ಯದಲ್ಲಿ ರಿವ್ಯೂ ಮೀಟಿಂಗ್ಸು ನಾನು ಅಟೆಂಡ್ ಮಾಡ್ತಿದ್ದೆ. ಪ್ರೈಮ್ ಮಿನಿಸ್ಟ್ರಿಗೂ ಅವ್ರಿಗೂ ನಾವು ಹೇಗೆ ಮಾಡಿದ್ವಿ ಅಂತ ಒಂದು ವೀಡಿಯೋಸ್ ಎಲ್ಲ ಹೋಗ್ತಾಯಿತ್ತು, ಅವರು ತುಂಬ ಖುಷಿಪಟ್ಟರು. ಸೊ ಏನಂತೀವಿ ಈಗ ಹಿಸ್ಟ್ರಿ ಅದುವೇ.